ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವೀಕ್ಷಕರೇ ನಮಸ್ಕಾರ. ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಶ್ರೀ ಸಾಯಿ ಮಂಗಳಾರತಿ. ಶಿಷ್ಯಪ್ರಿಯ ಭಜನಾ ಪ್ರಿಯ ಸಂಗತ್ಯಾವೇ, ಮನೋವಾಂಛೆ ಈಡೇರಿಸುವ ಬೃಂದಾವನವೇ, ನಿನ್ನ ಲೀಲೆಗಳ ಚಿಂತನೆಯೇ ಮಧುರತಾನ. ಲೀಲಾ ಮನುಷ್ಯ ವಿಗ್ರಹ ನಿನಗೆ ನೀರಾಜನೆ, ಸರ್ವಜೀವ ಸ್ವರೂಪ ನಿನಗೆ ಜಯಮಂಗಳ, ನಾಮರೂಪ ಅರ್ಪಿತ ನಿನಗೆ ಶುಭಮಂಗಳ, ಸದಾಚಾರ ವಿಗ್ರಹನೇ ನಿನಗೆ ನಿತ್ಯಮಂಗಳ. ಸ್ವಾಮಿ ಶ್ರೀ ಸಾಯಿನಾಥಾಯ ಶಿರ್ಡಿ ಕ್ಷೇತ್ರವಾಸಾಯ ಮನೋಸೋಭೀಷ್ಟದಾಯಕಾಯ ಅಮಿತಮಂಗಳಂ. ಲೋಕನಾಥಾಯ ಭಕ್ತಲೋಕ ಸಂರಕ್ಷಕಾಯ ನಾಗಲೋಕ ಸ್ತುತ್ಯಾಯ ನವ್ಯಮಂಗಳಂ. ಭಕ್ತವೃಂದ ವಂದಿತಾಯ ಬ್ರಹ್ಮಸ್ವರೂಪಾಯ ಮುಕ್ತಿಮಾರ್ಗ ಬೋಧಕಾಯ ಪೂಜ್ಯಮಂಗಳಂ. ಸತ್ವತತ್ವ ಬೋಧಕಾಯ ಸದಾ ವೇಷಾಯತೆ ನಿತ್ಯ ಮಂಗಳದಾಯಕಾಯ ನಿತ್ಯಮಂಗಳಂ.